ಭಗವದ್ಗೀತೆ ಅಧ್ಯಾಯ ಹದಿನಾಲ್ಕು, ಗುಣತ್ರಯವಿಭಾಗಯೋಗ, ಶ್ಲೋಕ ಹನ್ನೊಂದು. ಈ ಶ್ಲೋಕದಲ್ಲಿ ಸತ್ವಗುಣ ಬೆಳೆದಾಗ ಏನಾಗುತ್ತದೆ ಎಂಬುದನ್ನು ಪರಮಾತ್ಮನು ವಿವರಿಸುತ್ತಿದ್ದಾನೆ. ಸರ್ವದ್ವಾರೇಷು ದೇಹೇಸ್ಮಿನ್ ಪ್ರಕಾಶ ಉಪಜಾಯತೆ ಜ್ಞಾನಂ ಯದಾ ತದಾ ವಿದ್ಯಾತ್ ವಿವೃದ್ಧಂ ಸತ್ವಮಿತ್ಯುತ. ಯದಾ ಯಾವ ಸಮಯದಲ್ಲಿ, ಅಸ್ಮಿನ್ ಈ, ದೇಹೇ ದೇಹದಲ್ಲಿ, ಸರ್ವದ್ವಾರೇಷು ಅಂತಃಕರಣ ಮತ್ತು ಇಂದ್ರಿಯಗಳಲ್ಲಿ, ಪ್ರಕಾಶ ಚೈತನ್ಯವು, ಚ ಮತ್ತು, ಜ್ಞಾನಂ ವಿವೇಕ ಶಕ್ತಿಯು, ಉಪಜಾಯತೆ ಉತ್ಪನ್ನವಾಗುತ್ತದೆಯೋ, ತದಾ ಆ ಸಮಯದಲ್ಲಿ, ಸತ್ವಂ ಉತ್ತ ಸತ್ವಗುಣವೇ, ವಿವೃದ್ಧಂ ವೃದ್ಧಿಸಿದೆ, ಇತಿ ಹೀಗೆಂದು, ವಿದ್ಯಾತ್ ತಿಳಿಯಬೇಕು. ಯಾವಾಗ ಈ ದೇಹದಲ್ಲಿ ಹಾಗೂ ಅಂತಃಕರಣ ಮತ್ತು ಇಂದ್ರಿಯಗಳಲ್ಲಿ ಚೈತನ್ಯವು ಮತ್ತು ವಿವೇಕ ಶಕ್ತಿಯು ಉಂಟಾಗುತ್ತದೋ ಆಗ ಸತ್ವಗುಣವೇ ವೃದ್ಧಿಸಿದೆ ಎಂದು ತಿಳಿಯಬೇಕು. ಮುಂದಿನ ಮೂರು ಶ್ಲೋಕಗಳಲ್ಲಿ ಒಂದೊಂದೇ ಗುಣವು ಮನಸ್ಸಿನಲ್ಲಿ ಪ್ರವರ್ಧಮಾನಕ್ಕೆ ಬಂದಾಗ ಏನು ಲಕ್ಷಣಗಳು ಕಂಡುಬರುವವು ಎಂಬುದನ್ನು ಪರಮಾತ್ಮನು ವಿವರಿಸುತ್ತಾನೆ. ಯಾವಾಗ ಈ ದೇಹದಲ್ಲಿರುವ ಇಂದ್ರಿಯಗಳೆಲ್ಲ ಹೊರಗಿನ ಪ್ರಪಂಚದ ಜ್ಞಾನವನ್ನು ಸ್ಪಷ್ಟವಾಗಿ ಗ್ರಹಿಸುವವೋ ಆಗ ಅಂತಃಕರಣದಲ್ಲಿ ಸತ್ವಗುಣವು ವೃದ್ಧಿಯಾಗಿದೆ ಎಂದರ್ಥ. ಇಂದ್ರಿಯಗಳ ಮೂಲಕ ನಾವು ಹೊರಗಿನ ಪ್ರಪಂಚದ ಜ್ಞಾನವನ್ನು ಪಡೆಯುವುದು. ಮನಸ್ಸು ಬುದ್ಧಿಯು ಸ್ಥಿರವಾಗಿ ನಿಂತಿರುವಾಗ ಇಂದ್ರಿಯ ಜ್ಞಾನವು ಸ್ಪಷ್ಟವಾಗಿ ಆಗುವುದು. ಮನಸ್ಸು ಕಲುಷಿತವಾಗಿದ್ದರೆ ಜ್ಞಾನವು ಅಷ್ಟೇ ಮಂಕಾಗಿರುವುದು. ಸತ್ವಗುಣವು ಮನಸ್ಸಿನ ಸ್ಥಿರತೆಗೆ ಕಾರಣವಾಗಿರುವ ಗುಣ. ಆದುದರಿಂದಾಗಿ ಅದು ಮನಸ್ಸಿನಲ್ಲಿ ಹೆಚ್ಚಾದಾಗ ಮನಸ್ಸು ಸ್ಫೂರ್ತಿಯಿಂದ ಕೆಲಸ ಮಾಡುವುದು. ಉದಾಹರಣೆಗೆ, ಶುದ್ಧವಾದ ಕನ್ನಡಿಯಲ್ಲಿ ನಮ್ಮ ಪ್ರತಿಬಿಂಬವು ಸ್ವಚ್ಛವಾಗಿ ಕಾಣುವುದು. ಕನ್ನಡಿ ಅಲುಗಾಡುತ್ತಿದ್ದರೂ ಪ್ರತಿಬಿಂಬವನ್ನು ಇದ್ದದ್ದನ್ನು ಇದ್ದ ಹಾಗೆ ನೋಡಲು ಸಾಧ್ಯವಾಗಲಾರದು. ಪ್ರತಿಬಿಂಬವು ಇದ್ದುದು ಇದ್ದ ಹಾಗೆ ಕಾಣಬೇಕಾದರೆ ಕನ್ನಡಿಯು ಅಲುಗಾಡಬಾರದು ಮತ್ತು ಸ್ವಚ್ಛವಾಗಿಯೂ ಇರಬೇಕು. ಇದೇ ರೀತಿ ಇಂದ್ರಿಯಗಳು ಸರಿಯಾದ ಜ್ಞಾನವನ್ನು ಗಳಿಸಬೇಕಾದರೆ ಮನಸ್ಸು ಬುದ್ಧಿಯು ಶುದ್ಧವಾಗಿಯೂ ಸ್ಥಿರವಾಗಿಯೂ ಇರಬೇಕು.